ಬೆಳೆಗಳನ್ನು ರಕ್ಷಿಸುವುದು ಮತ್ತು ಜೀವನೋಪಾಯವನ್ನು ಪೋಷಿಸುವುದು ದಶಕಗಳಿಂದ ನಮ್ಮ ಉತ್ಸಾಹವಾಗಿದೆ. Tropical Agro ಜಾಗತಿಕವಾಗಿ ರೈತರನ್ನು ರಕ್ಷಿಸುವುದು. 55 ವರ್ಷಗಳಿಗೂ ಹೆಚ್ಚಿನ ಪರಂಪರೆಯನ್ನು ಹೊಂದಿರುವ Tropical Agro ಕೃಷಿಯನ್ನು ಪರಿವರ್ತಿಸುವಲ್ಲಿ ವೇಗವರ್ಧಕವಾಗಿದೆ. ನಾವು ಲಕ್ಷಾಂತರ ರೈತರು ಉತ್ತಮ ಇಳುವರಿಯನ್ನು ಆನಂದಿಸುವ ಮೂಲಕ ಮತ್ತು ಅವರ ಮುಖದಲ್ಲಿ ನಗುವನ್ನು ತರುವ ಮೂಲಕ ಅವರ ಆದಾಯವನ್ನು ಹೆಚ್ಚಿಸಲು ಸಹಾಯ ಮಾಡಿದ್ದೇವೆ. ಭಾರತೀಯ ಬೆಳೆ ಸಂರಕ್ಷಣೆ ಮತ್ತು ಪೌಷ್ಟಿಕಾಂಶ ಉದ್ಯಮದಲ್ಲಿ ಮುಂಚೂಣಿಯಲ್ಲಿರುವ Tropical Agro ನಿಕಟವಾಗಿ ನಡೆಸಲ್ಪಡುವ ಬಹುರಾಷ್ಟ್ರೀಯ ಸಂಘಟನೆಯಾದ ದಿ ಜಾವರ್ ಗ್ರೂಪ್ನ ಭಾಗವಾಗಿದೆ. ಸಾಧಾರಣ ಆರಂಭದಿಂದ ಶಕ್ತಿಶಾಲಿಯಾಗಿ ಬೆಳೆದ ಈ ಕಂಪನಿಯು ವರ್ಷಗಳಲ್ಲಿ ಕೃಷಿ ವಲಯದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಕಂಪನಿಯಾಗಿ ರೂಪಾಂತರಗೊಂಡಿದೆ. 1979ರಲ್ಲಿ ರೂ. 65 ಲಕ್ಷ ವಹಿವಾಟಿನಿಂದ 2024ರಲ್ಲಿ ರೂ. 1415 ಕೋಟಿಗಳ ಪ್ರಭಾವಶಾಲಿ ವಹಿವಾಟಿನವರೆಗಿನ ನಮ್ಮ ಪ್ರಯಾಣವು ಪ್ರಗತಿಗಾಗಿ ನಮ್ಮ ನಿರಂತರ ಚಾಲನೆಯನ್ನು ಪ್ರತಿಬಿಂಬಿಸುತ್ತದೆ. ನಮ್ಮ ಕಾರ್ಯಪಡೆಯಲ್ಲಿಯೂ ನಮ್ಮ ಬೆಳವಣಿಗೆ ಸ್ಪಷ್ಟವಾಗಿದೆ. 1979ರಲ್ಲಿ 50 ಉದ್ಯೋಗಿಗಳಿಂದ 2024ರಲ್ಲಿ 1,100 ವಿಸ್ತರಿಸುತ್ತಿದೆ ಮತ್ತು 20,000 ಡೀಲರ್ಗಳು ಮತ್ತು 8 ಕೋಟಿ ತೃಪ್ತ ರೈತರ ನಮ್ಮ ವಿಶಾಲ ಜಾಲ. ನಾವು ಹಲವಾರು ಪ್ರಶಸ್ತಿಗಳು ಮತ್ತು ಜಾಗತಿಕ ಪ್ರಮಾಣೀಕರಣಗಳನ್ನು ಗಳಿಸಿದ್ದೇವೆ. ಈ ಪುರಸ್ಕಾರಗಳು ಮತ್ತು ಪ್ರಮಾಣೀಕರಣಗಳು ಕಟ್ಟುನಿಟ್ಟಾದ ಗುಣಮಟ್ಟದ ನಿಯಂತ್ರಣ ಮತ್ತು ಉದ್ಯಮದ ಶ್ರೇಷ್ಠತೆಗೆ ನಮ್ಮ ಬದ್ಧತೆಯನ್ನು ಒತ್ತಿಹೇಳುತ್ತವೆ. ನಮ್ಮ ಸಾಧನೆಗಳು ಉದ್ಯಮದ ಮೇಲೆ ಅಳಿಸಲಾಗದ ಗುರುತು ಬಿಟ್ಟಿವೆ, ಅನಿರೀಕ್ಷಿತ ಪ್ರದೇಶಗಳನ್ನು ತಲುಪಿವೆ. ದಶಕಗಳ ತ್ವರಿತ ವಿಸ್ತರಣೆಯು ನಮ್ಮನ್ನು ಉದ್ಯಮದ ಟಾಪ್ 5 ಬ್ರಾಂಡ್ ಕಂಪನಿಗಳಲ್ಲಿ ಒಂದನ್ನಾಗಿ ಮಾಡಿದೆ. ನಮ್ಮ ಗುಂಪಿನ ಏಕೀಕೃತ ವಹಿವಾಟು ನಮ್ಮನ್ನು ಟಾಪ್ 2 ಭಾರತೀಯ ಕಂಪನಿಗಳಲ್ಲಿ ಸ್ಥಾನ ಪಡೆದಿದೆ. ಹೆಚ್ಚುವರಿಯಾಗಿ, ಜೈವಿಕ ಉತ್ಪನ್ನಗಳ ಮಾರಾಟದಲ್ಲಿ ನಾವು ಮಾರುಕಟ್ಟೆಯನ್ನು ಮುನ್ನಡೆಸುತ್ತೇವೆ. ಕಾರ್ಯತಂತ್ರದ ನೆಲೆಯಲ್ಲಿರುವ ಕಾರ್ಖಾನೆಗಳು ಭೌಗೋಳಿಕ ಪ್ರಯೋಜನವನ್ನು ಖಚಿತಪಡಿಸುತ್ತವೆ. ಕೊಯಮತ್ತೂರು, ಬೆಂಗಳೂರು ಮತ್ತು ಸಿಕಂದರಾಬಾದ್ಗಳಲ್ಲಿ ಬಯೋಲಾಜಿಕಲ್ಸ್ಗಾಗಿ ಮೀಸಲಾದ R&D ಕೇಂದ್ರಗಳೊಂದಿಗೆ ನಾವೀನ್ಯತೆಯ ಮೇಲೆ ನಮ್ಮ ನಿರಂತರ ಗಮನವು ಹಸಿರು, ಆರೋಗ್ಯಕರ ಜಗತ್ತಿಗೆ ವಿಶ್ವದರ್ಜೆಯ ಉತ್ಪನ್ನಗಳನ್ನು ರಚಿಸುವ ಮತ್ತು ಮಾರಾಟ ಮಾಡುವಲ್ಲಿ ನಮ್ಮನ್ನು ಪ್ರವರ್ತಕರನ್ನಾಗಿ ಇರಿಸುತ್ತದೆ.
ಕೃಷಿ ನಾವೀನ್ಯತೆಯ ಮುಂಚೂಣಿಯಲ್ಲಿ ಉಳಿಯಲು ನಾವು ಆಗ್ರೋಫ್ರೆಶ್, ಬೇಯರ್, ಸಿಂಗೆಂಟಾ, BASF ಮತ್ತು ಕೋರ್ಟೆವಾದಂತಹ ಉದ್ಯಮ ನಾಯಕರೊಂದಿಗೆ ಸಹಯೋಗ ಹೊಂದಿದ್ದೇವೆ. ನಮ್ಮ 300 ಕೃಷಿ ಪರಿಹಾರಗಳ ಸಮಗ್ರ ಶ್ರೇಣಿಯು ಬೀಜ ಸಂಸ್ಕರಣೆಯಿಂದ ಹಿಡಿದು ಕೊಯ್ಲಿನ ನಂತರದವರೆಗಿನ ಸಂಪೂರ್ಣ ಕೃಷಿ ಪ್ರಯಾಣವನ್ನು ವ್ಯಾಪಿಸಿದೆ. ನಮ್ಮ ನವೀನ ನಾವೀನ್ಯತೆಗಳಲ್ಲಿ ನಾಸಾ ಮತ್ತು ನೈಟ್ರೋರಿಚ್ನಂತಹ ಪೇಟೆಂಟ್ ಉತ್ಪನ್ನಗಳು ಸೇರಿವೆ. ಇದು ಅತ್ಯಾಧುನಿಕ ಪರಿಹಾರಗಳಿಗೆ ನಮ್ಮ ಬದ್ಧತೆಯನ್ನು ತೋರಿಸುತ್ತದೆ. ನಮ್ಮ ಉತ್ಪನ್ನ ವಿಭಾಗಗಳು ಇವುಗಳನ್ನು ಒಳಗೊಂಡಿವೆ: ಸೂಕ್ತ ಮೊಳಕೆಯೊಡೆಯುವಿಕೆ ಮತ್ತು ಆರೋಗ್ಯಕರ ಬೆಳವಣಿಗೆಗಾಗಿ ವಿನ್ಯಾಸಗೊಳಿಸಲಾದ ಬೀಜ ಲೇಪನ ಪರಿಹಾರಗಳು. ನಮ್ಮ ಬೆಳೆ ಸಂರಕ್ಷಣಾ ಶ್ರೇಣಿಯು ಕೀಟನಾಶಕಗಳು, ಕಳೆನಾಶಕಗಳು, ಶಿಲೀಂಧ್ರನಾಶಕಗಳು, ಜೈವಿಕ ಉತ್ಪನ್ನಗಳು ಮತ್ತು ಸಹಾಯಕಗಳ ವೈವಿಧ್ಯಮಯ ಆಯ್ಕೆಯನ್ನು ನೀಡುತ್ತದೆ. ಬೆಳೆ ಪೋಷಣೆಗಾಗಿ ಮಣ್ಣಿನ ಆರೋಗ್ಯ, ದೃಢವಾದ ಸಸ್ಯ ಬೆಳವಣಿಗೆ ಮತ್ತು ಗುಣಮಟ್ಟದ ಇಳುವರಿಯನ್ನು ಖಚಿತಪಡಿಸಿಕೊಳ್ಳಲು ನಾವು ಜೈವಿಕ ಗೊಬ್ಬರಗಳು, ಸಾವಯವ ಗೊಬ್ಬರಗಳು, ಎಲೆಗಳ ಗೊಬ್ಬರಗಳು, ಸಸ್ಯ ಬೆಳವಣಿಗೆಯ ನಿಯಂತ್ರಕಗಳು, ಜೈವಿಕ ಉತ್ತೇಜಕಗಳು ಮತ್ತು ವಿಭಜಕಗಳನ್ನು ನೀಡುತ್ತೇವೆ. ನಮ್ಮ ಕೊಯ್ಲಿನ ನಂತರದ ಪರಿಹಾರಗಳು ರೈತರ ಕಷ್ಟಪಟ್ಟು ಗಳಿಸಿದ ಇಳುವರಿಯನ್ನು ರಕ್ಷಿಸುತ್ತವೆ. ಅತ್ಯುನ್ನತ ಆರೋಗ್ಯ, ಸುರಕ್ಷತೆ ಮತ್ತು ಪರಿಸರ ಮಾನದಂಡಗಳನ್ನು ಪಾಲಿಸುವ ಮೂಲಕ ನಮ್ಮ ಉತ್ಪನ್ನಗಳು ಸುರಕ್ಷಿತವಾಗಿವೆ ಮತ್ತು ಕಲ್ಮಶಮುಕ್ತ ಸುಗ್ಗಿಯನ್ನು ಉತ್ಪಾದಿಸಲು ಸಹಾಯ ಮಾಡುತ್ತವೆ. ಸುಸ್ಥಿರ ಭವಿಷ್ಯಕ್ಕಾಗಿ ನಾವು ಕೃಷಿ ಪದ್ಧತಿಗಳಲ್ಲಿ ಕ್ರಾಂತಿಯನ್ನುಂಟು ಮಾಡಿದ್ದೇವೆ ಮತ್ತು ನಮ್ಮ ರೈತರ ವಿಶ್ವಾಸವನ್ನು ಗಳಿಸಿದ್ದೇವೆ. ನಾವು ಕೇವಲ ಒಂದು ಕಂಪನಿಯಲ್ಲ, ನಾವು ರೈತರಿಗೆ ಪಾಲುದಾರರು. ನಮ್ಮ ಕೀಟಶಾಸ್ತ್ರಜ್ಞರು ಮತ್ತು ಕೃಷಿ ವಿಜ್ಞಾನಿಗಳಿಂದ ನೈಜ ಸಮಯದ ಸಲಹೆ, ವೃತ್ತಿಪರ ಸೇವೆಗಳು, ತರಬೇತಿ, ಡೆಮೊಗಳು ಮತ್ತು ಪ್ರೇರಕ ಉಪಕ್ರಮಗಳು ಆಹಾರ ಸುರಕ್ಷತೆಗೆ ಧಕ್ಕೆಯಾಗದಂತೆ ನಮ್ಮ ರೈತರು ಅಭಿವೃದ್ಧಿ ಹೊಂದುವುದನ್ನು ಖಚಿತಪಡಿಸುತ್ತವೆ. ವ್ಯವಹಾರವನ್ನು ಮೀರಿ ನಮ್ಮ ಬದ್ಧತೆಯು ಸಮುದಾಯಕ್ಕೂ ವಿಸ್ತರಿಸುತ್ತದೆ. 1100ಕ್ಕೂ ಹೆಚ್ಚು ನುರಿತ ಉದ್ಯೋಗಿಗಳು ನಮ್ಮ ಬೆಳವಣಿಗೆಯ ಕಥೆಯಲ್ಲಿ ಅವಿಭಾಜ್ಯ ಅಂಗವಾಗಿದ್ದಾರೆ. ನಮ್ಮ CSR ಚಟುವಟಿಕೆಗಳಲ್ಲಿ ಆಹಾರ ವಿತರಣೆ, ತೋಟಗಾರಿಕೆ ಡ್ರೈವ್ಗಳು, ಶಿಕ್ಷಣ ಪ್ರಾಯೋಜಕತ್ವ ಮತ್ತು ಕನ್ಹಾದಲ್ಲಿನ ವೈದ್ಯಕೀಯ ಕೇಂದ್ರದಂತಹ ಆರೋಗ್ಯ ರಕ್ಷಣಾ ಉಪಕ್ರಮಗಳು ಸೇರಿವೆ.
ಹೊಸ ಸವಾಲುಗಳನ್ನು ಜಯಿಸುವ, ಹೊಸ ಪ್ರದೇಶಗಳನ್ನು ಅನ್ವೇಷಿಸುವ ಮತ್ತು ನಮ್ಮ ರೈತರಿಗೆ ಕೃಷಿಯನ್ನು ಯಶಸ್ವಿಗೊಳಿಸುವ ಈ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿ. ಉಷ್ಣವಲಯದ ಕೃಷಿ ಕ್ರಾಂತಿಕಾರಿ ಕೃಷಿ ಜಾಗತಿಕವಾಗಿ ಸಾವಯವ ಕೃಷಿಯ ಅಳವಡಿಕೆಯನ್ನು ಹೆಚ್ಚಿಸುವುದು ನಮ್ಮ ಕನಸು. Tropical Agro, ಕೃಷಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆ.